ಸದ್ಯ ಸ್ನೇಹಿತರೆ, ಈ ನಡುವೆ ಕನ್ನಡ ಸಿನಿಮಾಗಳು ಓಡೋದು ಕಡಿಮೆ ಅಂತ ಎಲ್ಲರೂ ಹೇಳುತ್ತಿದ್ದರು. ಆದರೆ ಕಳೆದ ವಾರ ಅಷ್ಟೇ bheema ಸಿನಿಮಾ ಬಿಡುಗಡೆಯಾಗಿದೆ. bheema ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವಾಗುತ್ತಿದೆ. ಖಂಡಿತವಾಗಿಯೂ ಒಳ್ಳೆ ಕಂಟೆಂಟ್ ಇದ್ದರೆ ಸಿನಿಮಾ ಗೆದ್ದೇ ಗೆಲ್ಲುತ್ತದೆ. ಅಭಿಮಾನಿಗಳು ಒಳ್ಳೆ ಸಿನಿಮಾವನ್ನು ಎಂದೂ ಕೈಬಿಡುವುದಿಲ್ಲ ಎಂದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಸದ್ಯ ಕೆಲವು ವ್ಯಕ್ತಿಗಳು ಕಮ್ಮಿ ಬಜೆಟ್ನಲ್ಲಿ ಸಿನಿಮಾ ಮಾಡಿದರೆ ಚಿತ್ರ ಓಡೋದಿಲ್ಲ ಎಂಬ ಭಾವನೆಯಲ್ಲಿ ಇದ್ದರು. ನಿಜವಾಗಿಯೂ ಕಮ್ಮಿ ಬಜೆಟ್ನಲ್ಲಿ ಚಿತ್ರವನ್ನು ಮಾಡಿ ಗೆದ್ದಿರುವ ತಂಡಗಳೂ ಕೂಡ ಇವೆ. ಇದಕ್ಕೆ ಸದ್ಯ ಈಗ ಕಣ್ಣ ಮುಂದೆ ಇರುವ bheema ಚಿತ್ರ ಇದು ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಭರ್ಜರಿಯಾಗಿ ಪ್ರದರ್ಶನವಾಗುತ್ತಿದೆ. ಇನ್ನು ಬಹಳ ದಿನಗಳಿಂದ ಕನ್ನಡ ಚಿತ್ರಮಂದಿರಕ್ಕೆ ಯಾರೂ ಬರುತ್ತಿಲ್ಲವೆಂದು ಥಿಯೇಟರ್ ಓನರ್ಗಳು ಹೇಳುತ್ತಿದ್ದರು. ಆದರೆ ಒಳ್ಳೆಯ ಚಿತ್ರ ಮಾಡಿದರೆ ಖಂಡಿತವಾಗಿಯೂ ಜನಗಳು ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಲನಚಿತ್ರವನ್ನು ನೋಡೇ ನೋಡುತ್ತಾರೆ. ಇನ್ನು ಕೆಲ ಚಿತ್ರಮಂದಿರದ ಓನರ್ಗಳು ಇತ್ತೀಚೆಗಷ್ಟೇ ಹೇಳಿದ್ದರು, ಕೇವಲ ದರ್ಶನ್ ಫಿಲಂ ಹಾಕಿದರೆ ಮಾತ್ರ ಥಿಯೇಟರ್ ಫುಲ್ ಹೌಸ್ ಓಡುತ್ತದೆ ಎಂದು. ಆದರೆ ಈಗ bheema ಚಲನಚಿತ್ರ ಚಿತ್ರಮಂದಿರಗಳಲ್ಲಿ ಫುಲ್ ಹೌಸ್ ಓಡುತ್ತಿದೆ. ಸ್ನೇಹಿತರೆ, ಖಂಡಿತವಾಗಿಯೂ ಒಳ್ಳೆ ಸಿನಿಮಾ ಇದ್ದರೆ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು. ಏಕೆಂದರೆ ಕನ್ನಡ ಚಿತ್ರರಂಗ ಇನ್ನೂ ಹೆಚ್ಚು ಬೆಳೆಯಬೇಕು. ಕೆಲವೊಂದು ಚಿತ್ರಗಳಲ್ಲಿ ಒಳ್ಳೆಯ ಸಂದೇಶವನ್ನು ಕೂಡ ಹೇಳಲಾಗಿರುತ್ತದೆ. ಸದ್ಯ ಈಗ ಎಲ್ಲೆಡೆ ಭರ್ಜರಿಯಾಗಿ ಪ್ರದರ್ಶನಗೊಳ್ಳುತ್ತಿರುವ bheema ಚಲನಚಿತ್ರ, ಇದರಲ್ಲಿ ಒಳ್ಳೆಯ ಸಂದೇಶವಿದೆ. ದಯವಿಟ್ಟು ನೀವೇನಾದರೂ ಇನ್ನೂ ಸಿನಿಮಾ ಮಂದಿರಕ್ಕೆ ಹೋಗಿ bheema ಸಿನಿಮಾವನ್ನು ನೋಡಿಲ್ಲ ಎಂದರೆ ಖಂಡಿತವಾಗಿಯೂ ಒಮ್ಮೆ ಕುಟುಂಬ ಸಮೇತರಾಗಿ ನೋಡಿ. ಇಲ್ಲಿ ಇನ್ನೊಂದು ವಿಚಾರವೆಂದರೆ, ತಮ್ಮ ನೆಚ್ಚಿನ ನಟ ಸಿನಿಮಾ ಮಾಡಿದರೆ ಮಾತ್ರ ನಾವು ಸಿನಿಮಾವನ್ನು ನೋಡುತ್ತೇವೆ ಎಂದು ಹೇಳುವುದು ಖಂಡಿತವಾಗಿಯೂ ತಪ್ಪು ಎಂದು ನಾವು ಭಾವಿಸುತ್ತೇವೆ. ಒಳ್ಳೆಯ ಸಿನಿಮಾ ಯಾವ ಒಬ್ಬ ನಟ ಮಾಡಿದರೂ ಕೂಡ ಅಂಥ ಸಿನಿಮಾವನ್ನು ಕನ್ನಡ ಅಭಿಮಾನಿಗಳು ಪ್ರೋತ್ಸಾಹಿಸಬೇಕು ಹಾಗೂ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು. ಆಗಲೇ ಕನ್ನಡ ಚಿತ್ರರಂಗ ಬೆಳೆಯಲು ಸಾಧ್ಯ. ಸ್ನೇಹಿತರೆ, ಇನ್ನು ಇದೇ ಗುರುವಾರ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಚಲನಚಿತ್ರ
ಕೃಷ್ಣಂ ಪ್ರಣಯ ಸಖಿ ಫಿಲಂ ರಿಲೀಸ್ ಆಗುತ್ತಿದೆ.
ಇನ್ನು ಇದರಲ್ಲಿ ದ್ವಾಪರ ಎನ್ನುವ ಹಾಡು ಬಹಳ ಫೇಮಸ್ ಕೂಡ ಆಗಿದೆ. ಇನ್ನು ಚಿತ್ರ ಹೇಗಿದೆ ಎಂದು ನಾಳೆಯವರೆಗೂ ಕಾದು ನೋಡಬೇಕಿದೆ ಸ್ನೇಹಿತರೆ. ಖಂಡಿತವಾಗಿಯೂ ಒಳ್ಳೆಯ ಕನ್ನಡ ಸಿನಿಮಾಗಳನ್ನು ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ಪ್ರೋತ್ಸಾಹಿಸಿ, ಆಗ ಕನ್ನಡ ಚಿತ್ರರಂಗ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಹೋಗುತ್ತದೆ. ಸ್ನೇಹಿತರೆ, ಇನ್ನು ಇದೇ ರೀತಿಯ ಹೊಸ ಸಿನಿಮಾ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.